Karnataka bus ಇರುತ್ತೆ. ಕಾವೇರಿ ಟ್ರಾವೆಲ್ಸ್ ಅಂದ್ಬಿಟ್ಟು ಗುರು ನೋಡ್ತಾ ಇರಲ್ಲ, ಸೂಪರ್ ಆಗಿರುವಂತ ಬಸ್ ಇರುತ್ತೆ. ಸೊ ಈ ಒಂದು ನಮಸ್ಕಾರ ಎಲ್ಲರಿಗೂ, welcome back to the new video. ಇವತ್ತು ನೋಡ್ತಾ ಇದ್ರೆ ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಇನ್ನೊಂದು ಹೊಸ ಮೋಡ್ ಬಂದಿದೆ. ಸೊ ಈ ಒಂದು ಹೊಸ ಮೋಡ್ ಯಾವ ರೀತಿ ನಮ್ಮ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಪ್ಲೇ ಮಾಡೋದು ಅಂತ ಸೊ ಈ ವಿಡಿಯೋದಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನಲ್ಲಿ ಕೂಡ ಸ್ಕಿಪ್ ಮಾಡಕ್ ಹೋಗಬೇಡಿ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ರೆ ದಯವಿಟ್ಟು ತಡ ಸಬ್ಸ್ಕ್ರೈಬ್ ಅಂತ ಕಾಣ್ತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಗಂಟೆ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಹೊಸ ಹೊಸ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದಕ್ಕೆ ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇನ್ಯಾಕ್ ತಡ ಮಾಡ್ತಾರೆ, ವಿಡಿಯೋನ ಶುರು ಮಾಡೋಣ. ಓಕೆ ಗುರು, ನೋಡ್ತಾ ಇರಲ್ಲ, ನಾನು ಪ್ಲೇ ಮಾಡ್ತಾ ಇದ್ದೀನಿ. volvo 9600 ಬಸ್ನ ಪ್ಲೇ ಮಾಡ್ತಾ ಇದ್ದೀನಿ. ಅದು ನಮ್ಮ ಕರ್ನಾಟಕ ಬಸ್ ಇರುತ್ತೆ. ಕಾವೇರಿ ಟ್ರಾವೆಲ್ಸ್ ಅಂದ್ಬಿಟ್ಟು ಗುರು ನೋಡ್ತಾ ಇರಲ್ಲ, ಸೂಪರ್ ಆಗಿರುವಂತ ಬಸ್ ಇರುತ್ತೆ. ಸೊ ಈ ಒಂದು ಬಸ್ಸು ಎರಡು ಚಾನಲ್ ಕಡೆಯಿಂದ ರಿಲೀಸ್ ಆಗಿದೆ ಗುರು. ಎರಡು ಚಾನಲ್ ಇಂದ ಈ ಒಂದು ಮೋಡ್ ರಿಲೀಸ್ ಆಗಿರುವಂತದ್ದು. ಸೊ ನಿಮ್ಗೆ 2 ದಿನ ಬ್ಯಾಕ್ ನಿಮ್ಗೆ ಒಂದು ವಿಡಿಯೋ ಮಾಡಿದ್ದೆ ಅಂಬಾರಿ ಉತ್ಸವ ಅಂದ್ಬಿಟ್ಟು. ಸೊ ಆ ಒಂದು ಬಸ್ ಇನ್ನೊಂದು ಚಾನಲ್ ಇಂದ ರಿಲೀಸ್ ಆಗಿದೆ. ಸೊ ಈ ಒಂದು ಬಸ್ ಇನ್ನೊಂದು ಚಾನಲ್ ಇಂದ ರಿಲೀಸ್ ಆಗಿರುವಂತದ್ದು. ಸೊ ಎರಡು ಒಂದೇ ಬಸ್ಸೇ, ಒಂದ್ ಸ್ವಲ್ಪ ಫೀಚರ್ ಚೇಂಜಸ್, ಅದು ಬಿಟ್ರೆ ಏನು ಚೇಂಜಸ್ ಇಲ್ಲ. ಒಂದ್ ಸ್ವಲ್ಪ ಅನಿಮೇಷನ್ ಕೀಯಲ್ಲಿ ಚೇಂಜಸ್ ಇದೆ, ಅದು ಬಿಟ್ರೆ ಏನು ಕೂಡ ಚೇಂಜಸ್ ಇಲ್ಲ. ನೋಡ್ತಾ ಇರಲ್ಲ, ಸೂಪರ್ ಆಗಿರುವಂತ volvo 9600 bus ಇರುತ್ತೆ, ನೋಡ್ತಾ ಇರಲ್ಲ. ಸೊ ಅಂಬಾರಿ ಉತ್ಸವ ಬಸ್ ವಿಡಿಯೋ ಕೂಡ ಮಾಡಿದ್ದೀನಿ. ಅಂಬಾರಿ ಉತ್ಸವ ಬಸ್ ಬೇಕಂದ್ರೆ ಸೊ ನಿಮಗೆ ಇಲ್ಲಿ ಫೋಟೋ ತೋರಿಸ್ತಾ ಇದ್ದೀನಿ. ಈ ಒಂದು ಫೋಟೋ ಚಾನಲ್ ಇದೆ, ಚೆಕ್ಔಟ್ ಮಾಡ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಸೊ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಲಾಸ್ಟ್ ಎಂಡ್ ಸ್ಕ್ರೀನ್ ಬರುತ್ತೆ. ಸೊ ಅಂಬಾರಿ ಉತ್ಸವ ಬಸ್ ಬೇಕಂದ್ರೆ ಸೊ ಅದನ್ನು ಡೌನ್ಲೋಡ್ ಮಾಡಿ. ಇಲ್ಲ ಗುರು, ನಮಗೆ ಕಾವೇರಿ ಟ್ರಾವೆಲ್ಸ್ ಲಿವರಿ ಬೇಕಂದ್ರೆ ಇವಾಗ ನಾನು ಪ್ಲೇ ಮಾಡ್ತಾ ಇಲ್ಲ. ಸೊ ಇದೇ ಬಸ್ ಬೇಕು, ನಾವು ಇದಕ್ಕೆ ನಾವು ಈ ಒಂದು ಲಿವರಿ ಅಪ್ಲೈ ಮಾಡ್ಬಿಟ್ಟು ಪ್ಲೇ ಮಾಡ್ಬೇಕಂದ್ರೆ ಸೊ ಈ ವಿಡಿಯೋ ಪೂರ್ತಿ ನೋಡಿ, ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತೆ ಲಿವರಿ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನಲ್ಲಿ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಬನ್ನಿ ಗುರು, ಈ ಒಂದು ಬಸ್ಸಲ್ಲಿ ಫ್ರಂಟ್ ಲುಕ್ ನೋಡೋಣ ಯಾವ ರೀತಿ ಕಾಣುತ್ತೆ ಅಂದ್ಬಿಟ್ಟು. ಓಕೆ ಗುರು, ನೋಡ್ತಾ ಇಲ್ಲ, ಫ್ರಂಟ್ ಲುಕ್ ಅಲ್ಲಿ ನಮಗೆ ಕಾವೇರಿ ಅಂತ ದೊಡ್ಡದಾಗೆಲ್ಲ ಹಾಕಿರುವಂತ ಒಂದು ಪ್ರೈವೇಟ್ ಬಸ್ ಇರುತ್ತೆ, ಓಕೆನಾ. ಸೊ ಈ ಒಂದು ಲಿವರಿ ರೆಡಿ ಮಾಡಿದ್ದು ಕಾಂಡ ಬಸ್ ಅಂದ್ಬಿಟ್ಟು. ಸೊ ಈ ಒಂದು ಬಸ್ಗೆ ಲಿವರಿ ರೆಡಿ ಮಾಡಿದರೆ ತುಂಬಾ ಚೆನ್ನಾಗಿರುವಂತ ಲಿವರಿ ಗುರು. ಬಸ್ ಅಂತ ಫುಲ್ಲು ಗುರು ಶೈನ್ ಶೈನ್ ಎಲ್ಲ ಹೊಡಿತಾ ಇದೆ ಗುರು, ಕಾಣಿಸಲ್ಲ. ಎರಡು ಮೋಡ್ ಕೂಡ ಕಾಂಪಿಟೇಷನ್ ಬಂದಿರುವಂಥದ್ದು, ಎರಡು ಮೋಡ್ ಕೂಡ ಸೂಪರ್ ಆಗಿದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಡೌನ್ಲೋಡ್ ಮಾಡಿ. ನೋಡ್ತಾ ನಮಗೆ ಫ್ರಂಟ್ ಲುಕ್ ಅಲ್ಲಿ ಈ ಒಂದು ಬಸ್ ಈ ರೀತಿ ಇರುವಂಥದ್ದು, ನಿಮಗೆ ವೋಲ್ವೋ ಲೋಗೋ ಎಲ್ಲ ಕೂಡ ಕೊಟ್ಟಿರುವಂಥದ್ದು. ಮತ್ತೆ LED lights ಎಲ್ಲ ನೋಡ್ತಾ ಲೈಟ್ ಸ್ವಲ್ಪ ಎಲ್ಲ ಚೇಂಜಸ್ ಆಗಿದೆ. ಈ ಮಾಡಲ್ ಸ್ವಲ್ಪ ಲೈಟ್ ಎಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ಬೋದು. ಸೊ ಆ ಮಾಡಲ್ ಡಿಫ್ರೆಂಟ್ ಇದೆ, ಸೊ ಈ ಮಾಡಲ್ ಡಿಫ್ರೆಂಟ್ ಇದೆ, ಕಾಣಿಸಿ ಲೈಟ್ ಮಾತ್ರ LED light ಸಖತ್ತಾಗಿದೆ ಅಂತ ಹೇಳ್ಬೋದು. ಓಕೆ, ನೋಡ್ತಾ ನಮಗೆ ಫ್ರಂಟ್ ಲುಕ್ ಅಲ್ಲಿ ಈ ರೀತಿ ಸಿಗುವಂಥದ್ದು. ಓಕೆ ಗುರು, ಈ ಒಂದು ಬಸ್ಸಲ್ಲಿ ಸೈಡ್ ಲುಕ್ ನೋಡೋಣ ಬನ್ನಿ ಗುರು. ನೋಡ್ತಾರೆ ಸೈಡ್ ಲುಕ್ ನಮಗೆ ಕಾವೇರಿ ಅಂತ ದೊಡ್ಡದೇ ಗ್ಲಾಸ್ ಮೇಲೆ ಹಾಕಿರುವಂಥ www.com Kaveri bus ಅಂತ ಅಲ್ಲಿ ಕಾಣಿಸ್ತಿಲ್ಲ. ಸೊ ಚಿಂದಿ ಅಂತ ಹೇಳ್ಬೋದು, ಲಿವರಿ ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಮತ್ತೆ ಹಿಂದೆ ಬ್ಯಾಕ್ ಸೈಡ್ಗೆಲ್ಲ ಒಂಥರ ಕಲರ್ಸ್ ಎಲ್ಲ ಬರುವಂಥ ಒಂಥರ ರ್ಯಾಂಬೋ ಕಲರ್ಸ್ ಎಲ್ಲ ಆ್ಯಡ್ ಮಾಡಿರುವಂಥದ್ದು ಕಾಣಿಸಿಲ್ಲ, ಒಂಥರ ಡಿಸೈನ್ ಡಿಸೈನ್ ಕಲರ್ಸ್ ಎಲ್ಲ ಆ್ಯಡ್ ಮಾಡಿರುವಂಥದ್ದು ಸೂಪರ್ ಅಂತ ಹೇಳ್ಬೋದು. ಮತ್ತೆ ವೀಲ್ ಡ್ರಿಮ್ ಎಲ್ಲ ನೋಡ್ತಾ ಇಲ್ಲ, ಫುಲ್ ರಿಯಲಿಸ್ಟಿಕ್ ಆಗಿ ರೆಡಿ ಮಾಡಿದರೆ ಈ ಒಂದು ಬಸ್ಸು ಕೂಡ ಕ್ರೇಜಿ ಅಂತ ಹೇಳ್ಬೋದು. ನೋಡ್ತಾ ಸೈಡ್ ಲುಕ್ ನಮಗೆ ಈ ರೀತಿ ಸಿಗುತ್ತೆ. ಮತ್ತೆ ಬ್ಯಾಕ್ ಸೈಡ್ ಲುಕ್ ನೋಡ್ತಾ ಹುಡುಗರು, ಬ್ಯಾಕ್ ಸೈಡ್ ಲುಕ್ ಕೂಡ ಕ್ರೇಜಿ ಅಂತ ಹೇಳ್ಬೋದು. ಒಂಥರ ಡಿಫ್ರೆಂಟ್ ಕಲರ್ಗಳು, ಒಂಥರ ಏರ್ ಟೈಪ್ ಕಲರ್ ಅಲ್ಲಿ ಸಿಗುತ್ತೆ ಈ ಒಂದು ಲಿವರಿ. ಕಾಣಿಸೋ ಒಂಥರ ಬ್ಲೂ ಬ್ಲ್ಯಾಕ್ ಎಲ್ಲ ಮಿಕ್ಸ್ ಆಗಿರುವಂಥ ಕಲರ್ ಸಿಗುತ್ತೆ. ನೋಡ್ತಾ ನಮಗೆ ಬ್ಯಾಕ್ ಸೈಡ್ ಲುಕ್ ಕೂಡ ಈ ರೀತಿ ಇರುವಂಥದ್ದು. ಕಾವೇರಿ ಅಂತ ಕಾಣಿಸ್ತಿಲ್ಲ, ಚಿಂದಿ ಅಂತ ಹೇಳ್ಬೋದು. ನಿಮಗೆ ಬ್ಯಾಕ್ ಸೈಡ್ ಲುಕ್ ನೋಡಕ್ಕೆ ಈ ರೀತಿ ಸಿಗುತ್ತೆ. ಓಕೆ ಗುರು, ಮತ್ತೆ ಈ ಸೈಡ್ ಲುಕ್ ನೋಡೋಣ ಬನ್ನಿ. ಈ ಸೈಡ್ ಲುಕ್ ಏನು ಸಿಗುತ್ತೆ ಸೇಮ್ ಲುಕ್ ಈ ಸೈಡ್ ಕೂಡ ಸಿಗುವಂಥದ್ದು, ಯಾವುದೇ ಕಾರಣಕ್ಕೂ ಚೇಂಜಸ್ ಇಲ್ಲ. ಸೂಪರ್ ಆಗಿರುವಂಥ ಬಸ್ ಇರುತ್ತೆ. ಓಕೆ ಗುರು, ಈ ಒಂದು ಬಸ್ ಕ್ಯಾಬಿನ್ ಈ ಒಂದು ನೋಡೋಣ ಬನ್ನಿ. ಕ್ಯಾಬಿನಲ್ಲಿ ಯಾವ ರೀತಿ ಕಾಣುತ್ತೆ ಅಂದ್ಬಿಟ್ಟು. ಓಕೆ ಗುರು, ಕ್ಯಾಬಿನಲ್ಲಿ ನೋಡ್ತಾ ಇರೋದು ಯಾವ ರೀತಿ ಅಂದ್ಬಿಟ್ಟು. ಕ್ಯಾಬಿನಲ್ಲಿ BS6 ನಿಮಗೆ ಸ್ಟೇರಿಂಗ್ ವೀಲ್, ಈ ಒಂದು ಬಸ್ಸೇ BS6 ಇರುವಂಥದ್ದು. ಸೊ ಕ್ಯಾಬಿನ್ ಕೂಡ ಮಸ್ತ್ ಅಂತ ಹೇಳ್ಬೋದು. ಅಲ್ಲೇ ಮುಂದೆ ವೆಂಕಟರಾಮನ ಫೋಟೋ ಎಲ್ಲ ಕೂಡ ಆ್ಯಡ್ ಮಾಡಿರುವಂಥದ್ದು, ಎಲ್ಲ ಲಿವರಿಲಿ ಆ್ಯಡ್ ಮಾಡಿದಿರ್ಬೇಕನ್ನ ನೋಡ್ತಾ ಇರೋ ಚೆನ್ನಾಗಿರುವಂಥ ದೇವ್ರ ಫೋಟೋ ಎಲ್ಲ ಆ್ಯಡ್ ಮಾಡಿರುವಂಥದ್ದು. ನಿಮಗೆ ಕ್ಯಾಬಿನ್ ಒಂದು ನೋಡೋಕೆ ಈ ರೀತಿ ಸಿಗುತ್ತೆ. ಮತ್ತೆ ಪ್ಯಾಸೆಂಜರ್ಸ್ ಕೂತ್ಕೊಂತ ಸೀಟಲ್ಲಿ ನೋಡ್ತಾ ಇರೋ ಮಲ್ಕೊಂಡ್ ಸ್ಲೀಪರ್ ಕೋಚ್ ಬಸ್ ಗುರು, ಮಲ್ಕೊಂಡ್ ಹೋಗುವಂಥ ಬಸ್ ಇರುತ್ತೆ. ಯಾವ ರೀತಿ LED ನಿಮಗೆ TV ಎಲ್ಲ ಕೊಟ್ಟಿರುವಂಥದ್ದು. ಪ್ಯಾಸೆಂಜರ್ಸ್ ಮಲ್ಕೊಂಡ್ ನೋಡ್ತಾರಲ್ಲ, ಅಲ್ಲಿ ನಿಮಗೆ TV ಎಲ್ಲ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿರುವಂಥ ಬಸ್ ಇರುತ್ತೆ. ಓಕೆ ಗುರು, ಇದರಲ್ಲಿ 3 ಅನಿಮೇಷನ್ ಕೀ ಎಲ್ಲ ಕೊಟ್ಟಿರುವಂಥದ್ದು. ಸೊ ಮೇಲೆ 1 2 3 ಅಂತ ಕಾಣ್ತಿಲ್ಲ, ಸೊ ಅಲ್ಲಿ ಅದನ್ನ ಆನಿಮೇಷನ್ ಕೀ ಅಂತಾರೆ. ಸೊ ನೀವು ಮೊದಲನೇದು ಕ್ಲಿಕ್ ಮಾಡಿದ್ರೆ ಸೈಡ್ ಡ್ರೈವರ್ ಡೋರ್ ಇದೆಯಲ್ಲ, ಆ ಒಂದು ಡ್ರೈವರ್ ಡೋರ್ ಓಪನ್ ಆಗುತ್ತೆ. ಮತ್ತೆ ಎಲ್ಲ ಕರ್ಟನ್ಸ್ ಇದೆಯಲ್ಲ ಗ್ಲಾಸ್ಗೆ, ಆ ಒಂದು ಕರ್ಟನ್ಸ್ ಎಲ್ಲ ಓಪನ್ ಆಗುವಂಥದ್ದು. ಮತ್ತೆ ನಮಗೆ ಲೆಫ್ಟ್ ಸೈಡಲ್ಲಿ ಒಂದು ಚಿಕ್ಕದು ಲಗೇಜ್ ಕ್ಯಾರಿಯರ್ ಮಾಡ್ತಾರೆ, ಅದೊಂದು ಸ್ವಲ್ಪ ಚಿಕ್ಕದು ಲಗೇಜ್ ಕ್ಯಾರಿಯರ್ ಮಾಡುವಂಥ ಒಂದು ಡೋರ್ ಓಪನ್ ಆಗುತ್ತೆ. ಸೊ ಒಂದನೇದು ಕ್ಲಿಕ್ ಮಾಡಿದ್ರೆ, ಸೊ ನೀವು ಎರಡನೇದು ಕ್ಲಿಕ್ ಮಾಡಿದ್ರೆ ಏನಪ್ಪಾ ಅಂದ್ರೆ ಬಸ್ಸು ಸ್ವಲ್ಪ ಡೌನ್ ಆಗುತ್ತೆ, ಕಾಣಿಸಲ್ಲ ಡೌನ್ ಆಗುತ್ತೆ. ಮತ್ತೆ ಫುಲ್ ಲಗೇಜ್ ಕ್ಯಾರಿಯರ್ ಮಾಡುವಂಥ ಫುಲ್ ಎಲ್ಲ ಕೂಡ ಓಪನ್ ಆಗುತ್ತೆ. ಈ ಸೈಡ್ ಲೆಫ್ಟ್ ಸೈಡಲ್ಲಿ ಮತ್ತೆ ರೈಟ್ ಸೈಡಲ್ಲಿ ಎಲ್ಲ ಕೂಡ ನಮಗೆ ಓಪನ್ ಆಗುವಂಥದ್ದು. ಸೊ ನೀವು ಮೂರನೇದು ಕ್ಲಿಕ್ ಮಾಡಿದ್ರೆ ಫುಲ್ ಕರ್ಟನ್ಸ್ ಇಲ್ಲ ಗ್ಲಾಸ್ಗೆ, ಆ ಒಂದು ಕರ್ಟನ್ಸ್ ಎಲ್ಲ ಫುಲ್ ಕ್ಯಾನ್ಸಲ್ ಆಗುತ್ತೆ. ಮತ್ತೆ ಬ್ಯಾಕ್ ಸೈಡ್ ಇಂಜಿನ್ ಡೋರ್ ಇದೆಯಲ್ಲ ಗುರು, ಆ ಒಂದು ಇಂಜಿನ್ ಡೋರ್ ಓಪನ್ ಆಗುತ್ತೆ. ಸೊ ಈ ಬಸ್ಸಲ್ಲಿ ಇಂಜಿನೇ ಕಾಣ್ತಿಲ್ಲ ಗುರು, ಆ ಬಸ್ಸಲ್ಲಿ ಆದ್ರೂ ಇಂಜಿನ್ ಕಾಣ್ತಾ ಇತ್ತು. ಅದರಲ್ಲಿ ಮುಂದೆ ಬಾನೆಟ್ ಎತ್ತಿದ್ರೆ ಫುಲ್ ಬ್ಲ್ಯಾಕ್ ಕಾಣ್ತಿತ್ತು. ಸೊ ಇದರಲ್ಲಿ ಹಿಂದೆ ಅದು ಎತ್ತಿದ್ರೆ ಫುಲ್ ನೀಲಿ ಕಲರ್ ಕಾಣುತ್ತೆ ಗುರು, ಒಂಥರ ಬ್ಲೂ ಕಲರ್ ಫುಲ್ಲು ಮಾಡಿದ್ರೆ ಇಂಜಿನೇ ಎಲ್ಲಿದೆ ಅಂತ ಗೊತ್ತಿಲ್ಲ, ಕಾಣಿಸಿಲ್ಲ. ಸೊ ಇಷ್ಟು ಕೂಡ ಈ ಒಂದು ಬಸ್ಸಲ್ಲಿ ಫ್ಯೂಚರ್ಸ್ ಇರುವಂಥದ್ದು. ಮತ್ತೆ ಗಾಡಿ ಸಸ್ಪೆನ್ಷನ್ ಎಲ್ಲ ಕೂಡ ನೀಟಾಗಿದೆ. ಸೊ ಆ ಬಸ್ಸಲ್ಲಿ ಈ ಬಸ್ಸಲ್ಲಿ ಕೂಡ ಎರಡು ಅಷ್ಟೇ ಇದೆ, ಏನು ಕೂಡ ಚೇಂಜಸ್ ಇಲ್ಲ. ಚೆನ್ನಾಗಿರುವಂಥ ಎರಡು ಬಸ್ ಕೂಡ ಚೆನ್ನಾಗಿದೆ ಗುರು, ಎರಡು ಕೂಡ ನಂಗೆ ಇಷ್ಟ ಆಗಿದೆ, ಎರಡು ಕೂಡ ಸೇಮ್ ಇರುವಂಥದ್ದು. ಸೊ ಇಬ್ಬರು ಕೂಡ ಕಾಂಪಿಟೇಷನ್ ರಿಲೀಸ್ ಮಾಡಿರುವಂಥದ್ದು. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಡೌನ್ಲೋಡ್ ಮಾಡಿ. ಓಕೆ ಗುರು, ಇದಾಗಿತ್ತು ಕಂಪ್ಲೀಟ್ ಆಗಿ ಈ ಒಂದು ಲಿವರಿ ಮತ್ತು ಬಸ್ದು ಇನ್ಫಾರ್ಮೇಷನ್ನು. ಸೊ ಇವಾಗ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇರ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡಿರಲ್ಲ, ಲೈಕ್ ಮಾಡಿರಲ್ಲ, ಆದಷ್ಟು ಕಮೆಂಟ್ ಮಾಡಿರಿ. ನಿಮಗೆ ಲಿವರಿ ಯಾವ್ದು ಇಷ್ಟ ಆಯ್ತು ಅಂತ ತಡೆ ಕಮೆಂಟ್ ಮಾಡಿ. ಅಂಬಾರಿ ಉತ್ಸವ ಲಿವರಿ ಇಷ್ಟ ಆಯ್ತಾ, ಇಲ್ಲ ಕಾವೇರಿ ಟ್ರಾವೆಲ್ಸ್ ಲಿವರಿ ಇಷ್ಟ ಆಯ್ತಾ, ಯಾವುದಂತ ತಡೆ ಕಮೆಂಟ್ ಮಾಡಿ. ಓಕೆ ಗುರು, ಬನ್ನಿ ಇನ್ಯಾಕೆ ಥರ ಮಾಡ್ತೀರಿ, ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ.
ಓಕೆ ಗುರು, ಇವಾಗ ನೋಡಿ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Volvo 9600 bus mod download video link ಅಂತ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಇರೋ ಒಂದು ಚಾನಲ್ ಓಪನ್ ಆಗುತ್ತೆ. ಸೊ ನಾವು ಇಲ್ಲಿಂದ ಡೌನ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ಮೋಡ್ಗೆ ಪಾಸ್ವರ್ಡ್ ಇರುವಂಥ, ಸೊ ಪಾಸ್ವರ್ಡ್ ಇವರ ವಿಡಿಯೋ ಪೂರ್ತಿ ನೋಡಿ ಪಾಸ್ವರ್ಡ್ ಸಿಗುತ್ತೆ. ಒಂದೇ ನಿಮಿಷದ ಬೇಕನ್ನ ಇವರ ವಿಡಿಯೋ ಪೂರ್ತಿ ನೋಡಿ ಪಾಸ್ವರ್ಡ್ ಸಿಗುತ್ತೆ. ನೆಕ್ಸ್ಟ್ ನೀವು ಅವರ ವಿಡಿಯೋ ಡಿಸ್ಕ್ರಿಪ್ಷನ್ ಮಾಡಿ ತೆಳಗಡೆ ಮೋರ್ ಮೇಲೆ ಕ್ಲಿಕ್ ಮಾಡಿ ಒಂದು ಸ್ವಲ್ಪ ತೆಳಗಡೆ ಬರಬೇಕಾಗುತ್ತೆ. ನೀವು ಹಂಗೆ ತೆಳಗಡೆ ಬನ್ನಿ, ತೆಳಗಡೆ ಬನ್ನಿ, ಇಲ್ಲಿ ಕಾಣಿಸ್ತದೆ ನೋಡ್ತಾ ಇರೋದು ಮೋಡ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸ್ತಲ್ಲ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋಕತ್ತೆ. ಆರೋ ಮಾರ್ಕ್ ಆಗ್ತಾ ಇಲ್ಲ. ಸೊ ಇದೇ ಒಂದು ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಮಗೆ ಲಿಂಕ್ ಓಪನ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿಬೇಕನ್ನ. ಈ ರೀತಿ ಲಿಂಕ್ ಓಪನ್ ಆದ ತಕ್ಷಣ ನೀವು ಹಂಗೆ ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಂಬಿಟ್ಟು ಕೆಳಗಡೆ ಬನ್ನಿ. ಇಲ್ಲಿ ಆ ಒಂದು ಮೋಡ್ದೆಲ್ಲ ಫೋಟೋ ಎಲ್ಲ ಕಾಣುತ್ತೆ. ನೀವು ಹಂಗೆ ನೋಡ್ಕೊಂಬಿಟ್ಟು ಸ್ವಲ್ಪ ನೀವು ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರೋದು ಮೋಡ್ ವಿತ್ 4K ಟಚರ್ಸ್ ಅಂತ ಕಾಣ್ತಿಲ್ಲ, ಆರೋ ಮಾರ್ಕ್ ಆಗ್ತಾ ಇಲ್ಲ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ, ಸಿಂಪಲ್ ರೆಡ್ ಕಲರ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಶೇರ್ ಮೋಡ್ಸಿಂದ ಲಿಂಕ್ ಓಪನ್ ಆಗುತ್ತೆ. ಸ್ವಲ್ಪ ಕೆಳಗಡೆ ಬನ್ನಿ, ಪಾಸ್ವರ್ಡ್ ಅಂತ ಕೇಳುತ್ತೆ. ಸೊ ನೀವು ಇಲ್ಲಿ ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಅಡ್ವರ್ಟೈಸ್ಮೆಂಟ್ ಬಂತಂದರೆ ಅಲ್ಲಿ ಮೇಲೆ ಸೆಕೆಂಡಾಗಿ ಕ್ಯಾನ್ಸಲ್ ಕೊಡಿ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಟೈಪ್ ಮಾಡೋಕ್ಕೆ ಹೇಳುತ್ತೆ. ಸೊ ನೀವು ಅವರ ವಿಡಿಯೋದಲ್ಲಿ ಪಾಸ್ವರ್ಡ್ ಬರುತ್ತೆ ಅಂತ ಹೇಳಿದ್ನಲ್ಲ, ಸೊ ಅವ್ರು ಯಾವ ರೀತಿ ಕೊಡಿದ್ರೆ ಸೇಮ್ ಪಾಸ್ವರ್ಡ್ ಕರೆಕ್ಟಾಗಿ ಹಾಕಿ. ನೆಕ್ಸ್ಟು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ವೈಟ್ ಅಪ್ ಅಂತಂದರೆ ಸೊ ಒಂದು ಬ್ಯಾಕ್ ಬನ್ನಿ. ನೆಕ್ಸ್ಟ್ ಇನ್ನೊಂದ್ಸಲ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ 6 ಸೆಕೆಂಡ್ ಬೀಳುತ್ತೆ. ನೀವು 6 ಸೆಕೆಂಡ್ 0 ಗಂಟೆ ಕಾಯಬೇಕಾಗುತ್ತೆ. ಅದು 0 ಆದಮೇಲೆ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಸೊ ನೀವು ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ ಬೇಕನ್ನ. ನೆಕ್ಸ್ಟ್ ಈ ಥರ ವೈಟ್ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ. ಇನ್ನೊಂದ್ಸಲಿ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ, ತಡೆ ಕಾಣುತ್ತಿಲ್ಲ, ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ಇಮಿಡಿಯೇಟ್ಲಿ ನೋಡ್ತಾ ಇರೋದು ಮೋಡ್ ಫುಲ್ ಮೇಲೆ ಡೌನ್ಲೋಡಿಂಗ್ ಆಗ್ತಿದೆ. ಸೊ ಈ ಒಂದು ಮೋಡ್ ಪೂರ್ತಿ ಡೌನ್ಲೋಡ್ ಮಾಡಿ. ಇವಾಗ ನಮ್ಮ ಕರ್ನಾಟಕ ಲಿವರಿ ಕೂಡ ಡೌನ್ಲೋಡ್ ಮಾಡಬೇಕಲ್ಲ, ಕಾವೇರಿ ಲಿವರಿ ಕೂಡ ಡೌನ್ಲೋಡ್ ಮಾಡಬೇಕು. ಸೊ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Kaveri traveller livery download link ಅಂತ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಕನ್ನಡ ಬಸ್ಸಿಡೋರ್ ಚಾನಲ್ ಓಪನ್ ಆಗುತ್ತೆ. ಸೊ ನಾವು ಇಲ್ಲಿಂದ ಕಾವೇರಿ ಟ್ರಾವೆಲರ್ ಲಿವರಿ ಡೌನ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ಲಿವರಿಗೆ ಯಾವುದೇ ರೀತಿಯ ಪಾಸ್ವರ್ಡ್ ಇಲ್ಲ, ನೋ ಪಾಸ್ವರ್ಡ್ ಸಿಂಪಲಾಗಿ ಕೊಟ್ಟಿದ್ದಾರೆ, ಯಾವುದೇ ರೀತಿಯ ಪಾಸ್ವರ್ಡ್ ಇಲ್ಲ. ನೀವು ಇವಾಗ ಸಿಂಪಲಾಗಿ ಅವರ ವಿಡಿಯೋ ಕಾಣ್ತಿಲ್ಲ, ಸೊ ನೀವು ಅವರ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ಟೈಟ್ಲಿ ಕಾಣ್ತಿಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿಸ್ಕ್ರಿಪ್ಷನ್ ಓಪನ್ ಮಾಡುತ್ತೆ. ತಡ ಮೋರ್ ಮೇಲೆ ಕ್ಲಿಕ್ ಮಾಡಿ ಒಂದು ಸ್ವಲ್ಪ ತಡ ಬನ್ನಿ, ಕಾಣಿಸ್ತದೆ ನೋಡ್ತಾರೆ ಅದು ಲಿವರಿ ಲಿಂಕ್ ಅಂತ ಕಾಣಿಸ್ತಿಲ್ಲ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇದು ಕೂಡ ಶೇರ್ ಮೋಡ್ಸಿಂದ ಲಿಂಕ್ ಇರುವಂಥ ಈಸಿ ಡೌನ್ಲೋಡ್ ಆಗುತ್ತೆ, ಯಾವುದೇ ರೀತಿ ಕಷ್ಟ ಇಲ್ಲ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಶೇರ್ ಮೋಡ್ಸಿಂದ ಲಿಂಕ್ ಓಪನ್ ಆಗುತ್ತೆ. ನೆಕ್ಸ್ಟ್ ಸ್ವಲ್ಪ ತಡ ಬನ್ನಿ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸ್ತಿಲ್ಲ, ಈ ಒಂದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ವೈಟಾಗಿ ಬಂತಂದರೆ ಸೊ ಒಂದು ಬ್ಯಾಕ್ ಬನ್ನಿ. ನೆಕ್ಸ್ಟ್ ಟೈಮ್ 6 ಸೆಕೆಂಡ್ ಬೀಳುತ್ತೆ, 6 ಸೆಕೆಂಡ್ 0 ಗಂಟೆ ಕಾಯಿರಿ. ಅದು 0 ಆದಮೇಲೆ ಡೌನ್ಲೋಡ್ ಲಿಂಕ್ ಸಡಿ ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ ಸಡಿ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮ್ಗೆ ಇನ್ನೊಂದು ಪೇಜು ಸ್ಟಾರ್ಟ್ ಡೌನ್ ಅಂತ ಬರುತ್ತೆ. ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ವೈಟಾಗಿ ಬಂತಾರೆ ಒಂದು ಬ್ಯಾಕ್ ಬನ್ನಿ. ಇನ್ನೊಂದ್ಸಲ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಬ್ಯಾಕ್ ಬನ್ನಿ, ಮತ್ತೆ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ನಿಮಗೆ ಲಿವರಿ ಫೋಟೋ ಕೂಡ ಡೌನ್ಲೋಡಿಂಗ್ ಆಗ್ತಿದೆ, ಮೇಲೆ ಕಾಣಿಸಲ್ಲ. ಸೊ ಎರಡು ಫೈಲ್ ಕೂಡ ಡೌನ್ಲೋಡ್ ಮಾಡಿದ್ಮೇಲೆ ಜಡಸರಪ್ ಅಪ್ಲಿಕೇಶನ್ ಓಪನ್ ಮಾಡಿ. ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಹೋಮ್ ಪೇಜಿಗೆ ಬರ್ತೀವಿ. ಇಲ್ಲಿ ನಮಗೆ ಡೌನ್ಲೋಡ್ ಫೋಲ್ಡರ್ ಅಂತ ಇರುತ್ತೆ. ಹೋಮ್ ಪೇಜಲ್ಲಿ ಹುಡ್ಕಾಡ್ಬಿಟ್ಟು ಡೌನ್ಲೋಡ್ ಫೋಲ್ಡರ್ನ ಓಪನ್ ಮಾಡಿ ಹೋಗೋಣ. ನೆಕ್ಸ್ಟ್ ನಮಗೆ ಮೇಲೆ ಅಲ್ಲಿ ಆರೋ ಮಾರ್ಕ್ ಆಗ್ತಾ ಇದೆಯಲ್ಲ, ಇಲ್ಲಿ ಕಾಣಿಸ್ತಲ್ಲ 3 ಚುಕ್ಕೆ 3 ಲೈನ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೇಟ್ ಅಂತ ಕಾಣಿಸ್ತಲ್ಲ, ಸೊ ಡೇಟ್ ಮೇಲೆ ಕ್ಲಿಕ್ ಮಾಡಿ. ಯಾಕಂದರೆ ಇವತ್ತಿನ ಡೇಟ್ಗೆ ನಿಮಗೆ ಲಾಸ್ಟಿಗೆ ಸೇವ್ ಇರುತ್ತೆ. ಲಾಸ್ಟಿಗೆ ಬನ್ನಿ, ಇಲ್ಲಿ ನೋಡ್ತಾರೆ ನಮ್ಮ ಕಾವೇರಿ ಲಿವರಿ ಕೂಡ ಮೇಲೆ ಸೇವ್ ಆಗಿದೆ. ನಮ್ಮ ಬಸ್ ಮೋಡ್ ಯಾವುದಪ್ಪ ಅಂದರೆ ತೆರಡೆ ಕಾಣಿಸ್ತದೆ ನೋಡ್ತಾರೆ 9600 S ಅಂತ ಕಾಣ್ತಿಲ್ಲ, ಇದು ನಮ್ಮ ಬಸ್ ಮೋಡ್ ಇರುತ್ತೆ. ಸೊ ಅದ್ರ ಮೇಲೆ ಒಂದು ಕ್ಲಿಕ್ ಮಾಡಿ, ಎಕ್ಸ್ಟ್ರಾ ಟಿಯರ್ ಮೇಲೆ ಕ್ಲಿಕ್ ಮಾಡಿ, ಎಕ್ಸ್ಟ್ರಾಕ್ಟ್ ಆಗುತ್ತೆ. ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ, ಇಲ್ಲೇನು ಪಾಸ್ವರ್ಡ್ ಹಾಕಂಗಿಲ್ಲ, ಅಲ್ಲಷ್ಟೇ ಹಾಕಬೇಕು. ನೆಕ್ಸ್ಟ್ ಸ್ವಲ್ಪ ಮೇಲೆ ಬಂದು ಒಂದು ವೈಟ್ ಫೈಲ್ ರೆಡಿ ಆಗುತ್ತೆ, ಇಲ್ಲಿ ಹುಡ್ಕಾಡ್ಬೇಕಾಗುತ್ತೆ. ಇಲ್ಲಿ ಕಾಣಿಸ್ತದೆ ನೋಡ್ತಾರೆ 9600 ಅಂತ ಈ ರೀತಿ ವೈಟ್ ಫೈಲ್ ಬಂದಿರುತ್ತೆ. ಆ ಒಂದು ವೈಟ್ ಫೈಲ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ತೆರಡೆ ಕಟ್ ಅಂತ ಬರುತ್ತೆ CUT. So cut ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಡೌನ್ಲೋಡ್ ಅಂತ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಕತ್ತೆ ಮೇಲೆ. ನೆಕ್ಸ್ಟ್ ಡಿವೈಸ್ ಸ್ಟೋರೇಜ್ ಅಂತ ಬರುತ್ತೆ, ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿಬೇಕನ್ನ. ನೆಕ್ಸ್ಟ್ ನಮಗೆ ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಹೋಮ್ ಪೇಜಲ್ಲಿ ಬಸ್ಸಿಡ್ ಫೋಲ್ಡರ್ ಹುಡ್ಕಾಡ್ಬಿಟ್ಟು ಆ ಒಂದು ಫೋಲ್ಡರ್ನ ಓಪನ್ ಮಾಡಿ. ನೆಕ್ಸ್ಟ್ ಮೋಡ್ಸ್ ಅಂತ MODS ಅಂತ ಮೋಡ್ಸ್ ಫೋಲ್ಡರ್ನ ಓಪನ್ ಮಾಡಿ. ನೆಕ್ಸ್ಟ್ ರೆಡ್ ಪಾರ್ಟ್ ಥರ ಸಿಂಬಲ್ ಇದೆ ಪೇಸ್ಟು. ಸೊ ನೀವು ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗೀತು, ನಮ್ಮ ಬಸ್ ಸಿಮ್ಯುಲೇಟರ್ ಯೂನಿವರ್ಸಿಟಿ ಗೇಮಲ್ಲಿ ಬಸ್ ಆ್ಯಡ್ ಆಗಿದೆ. ಸೊ ನಿಮ್ಮ ಗೇಮ್ನ ಓಪನ್ ಮಾಡಿ, ಗೇಮಲ್ಲಿ ಬಸ್ ಎಲ್ಲಿ ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ಗೇಮ್ನ ಓಪನ್ ಮಾಡಿದ್ರೆ ನಮ್ಮ ಬಸ್ ಎಲ್ಲಿ ಬಂದಿದೆಪ್ಪ ಚೆಕ್ ಮಾಡೋದಂದ್ರೆ ಲೆಫ್ಟ್ ಸೈಡಲ್ಲಿ ಗ್ಯಾರೇಜ್ ಅಂತ ಕಾಣ್ತಿಲ್ಲ, ಸೊ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ. ಆ ಸೈಡು ಮತ್ತು ಈ ಸೈಡ್ ನಿಮ್ಗೆ ಎರಡು ಆರಾಮ್ ಮಾರ್ಕ್ ಕಾಣ್ತಿಲ್ಲ. ಸೊ ನೀವು ಯಾವುದಾದ್ರೂ ಮೇಲೆ ಒಂದು ಕ್ಲಿಕ್ ಮಾಡಿಬೇಕಾ, ನಿಮ್ಮ ಬಸ್ ಇಲ್ಲೇ ಬಂದಿರುತ್ತೆ. ಸೊ ನೀವು ಒಂದೊಂದಾಗಿ ಕ್ಲಿಕ್ ಮಾಡ್ತಾ ಇರಬೇಕಾಗುತ್ತೆ. ನೀವು ಯಾವುದ್ಯಾವುದು ಗೇಮಲ್ಲಿ ಆ್ಯಡ್ ಮಾಡಿದಿರಾ ಅದೆಲ್ಲ ಕೂಡ ತೋರಿಸ್ತಾ ಇರುತ್ತೆ. ಸೊ ನೀವು ಒಂದೊಂದಾಗಿ ಕ್ಲಿಕ್ ಮಾಡ್ತಾರೆ, ಇಲ್ಲೇ ಬಂದಿರುತ್ತೆ. ನೋಡ್ತಾರೆ, ನಾನು ಚೆಕ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಓಕೆ ಗುರು, ನೋಡ್ತಾ ಇದ್ರೆ ನಮ್ಮ ಬಸ್ ಬಂದಿರುವಂಥದ್ದು volvo 9600 bus ಬಂದಿರುವಂಥದ್ದು. ಸೊ ಇದಕ್ಕೆ ನಮ್ಮ ಕರ್ನಾಟಕ ಲಿವರಿ ಅಪ್ಲೈ ಮಾಡ್ಬೇಕಂದ್ರೆ ಡೌನ್ಲೋಡ್ ಮಾಡಿದ್ವಲ್ಲ ಕಾವೇರಿ ಲಿವರಿ, ಅದು ಅಪ್ಲೈ ಮಾಡ್ಬೇಕಂದ್ರೆ ತಡೆ ಯೂಸ್ ಅಂತ ಕಾಣ್ತಿಲ್ಲ. ಸೊ ಈ ಒಂದು ಯೂಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎಸ್ ಅಂತ ಬರುತ್ತೆ, ಸೊ ಎಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮಗೆ ಸಾಂಗ್ ಸಿಂಬಲ್ ಪಕ್ಕ ಚುಕ್ಕೆ ಚುಕ್ಕೆ ಕಾಣ್ತಿಲ್ಲ. ಸೊ ನಾನು ಯಾರ ಮಾರ್ಕ್ ಆಗ್ತಾ ಇದ್ದಿಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ಲೆಫ್ಟ್ ಸೈಡ್ ಬ್ರೌಸ್ ಲಿವರಿ ಅಂತಿದೆ, ತಡೆ ಒಂದು ಬಾಕ್ಸ್ ಇದೆ, ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮೇಲೆ ಬ್ರೌಸ್ ಲಿವರಿ ಅಂತಿದೆ, ಆ ಒಂದು ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮಗೆ ಇಲ್ಲಿ ಡಿವೈಸ್ ಗ್ಯಾಲರಿ ಅಂತ ಬರುತ್ತೆ. ಸೊ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ನೆಕ್ಸ್ಟ್ ಮೇಲೆ 3 ಲೈನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಟ್ಟು ಸೊ ನೀವು ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಲಿವರಿ ಫೋಟೋ ಸ್ಟಾರ್ಟಿಂಗ್ ಎಲ್ಲ ತೋರಿಸ್ತಾ ಇರುತ್ತೆ. ಅಲ್ಲಿ ನೋಡ್ತಾ ಇರೋದು ನಮ್ಮ ಕಾವೇರಿ ಲಿವರಿ ತೋರಿಸ್ತಾ ಇದ್ದಿಲ್ಲ. ಸೊ ಸಿಂಪಲಾಗಿ ಆ ಫೋಟೋ ಮೇಲೆ ಒಂದು ಕ್ಲಿಕ್ ಮಾಡಿದ್ರೆ ನಮ್ಮ volvo 9600 ಬಸ್ಗೆ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಲಿವರಿ ಅಪ್ಲೈ ಆಗುತ್ತೆ. ನೋಡ್ತಾ ಇರೋದು ನಮ್ಮ ಬಸ್ಗೆ ಬಂದ್ಬಿಟ್ಟು ಅಪ್ಲೈ ಆಗಿರುವಂಥ ಸೂಪರ್ ಆಗಿರುವಂಥ ಲಿವರಿ ಆಗಿರುತ್ತೆ. ಸೊ ಈ ಒಂದು ಲಿವರಿ ಪರ್ಮನೆಂಟಾಗಿ ಬಸ್ಗೆ ಅಪ್ಲೈ ಆಗ್ಬೇಕಂದ್ರೆ ಲೆಫ್ಟ್ ಸೈಡಲ್ಲಿ ಅಪ್ಲೈ ಅಂತ ಕಾಣ್ತಿದೆ ಗ್ರೀನ್ ಕಲರು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯೂಸ್ ಮನಿ ಬೇಕಾದರೂ ಕೂಡಿ, ಫ್ರೀ ಬೇಕಾದರೂ ಕೂಡಿ, ಯಾವುದಾದ್ರೂ ಕೂಡಿ ನಡೀತು ಓಕೆನಾ. ಇದು ಗೇಮಲ್ಲಿರುವಂಥ ಕಾಯಿನ್ಸ್ ಇರುತ್ತೆ, ರಿಯಲ್ ಕಾಯಿನ್ಸ್ ಎಲ್ಲ. ಅಲ್ಲಿ ಮೇಲೆ ಬ್ಲೂ ಕಲರ್ ಇದೆಲ್ಲ, ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗಿಯುತ್ತೆ. ನಿಮ್ಮ ಗೇಮ್ನ ಹೋಮ್ ಪೇಜ್ಗೆ ಈ ಒಂದು ಬಸ್ಸು ಮತ್ತು ಲಿವರಿ ಎರಡು ಕೂಡ ಬಂದ್ಬಿಟ್ಟು ಅಪ್ಲೈ ಆಗುತ್ತೆ. ನೆಕ್ಸ್ಟ್ ನೀವು free mode, career mode, tour mode ಆರಾಮಾಗಿ ಎಲ್ಲ ಕೂಡ ಅಪ್ಲೈ ಮಾಡ್ಬೋದು. ಓಕೆ ಗುರು, ನೋಡಿದ್ರಲ್ಲ, ಸಿಂಪಲಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಗೇಮಲ್ಲಿ ಈ ಒಂದು ಬಸ್ನ ಡೌನ್ಲೋಡ್ ಮಾಡೋದು ಅಂದ್ಬಿಟ್ಟು.
ಓಕೆ ಇವರು ನೋಡಿದ್ರಲ್ಲ volvo 9600 ಬಸ್ನ ಯಾವ ರೀತಿ ನಮ್ಮ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಪ್ಲೇ ಮಾಡೋದು ಅಂತ. ಸೊ ಈ ವಿಡಿಯೋದಲ್ಲಿ ಎಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಕೂಡ ಆದಷ್ಟು ಶೇರ್ ಮಾಡಿರಿ. ಯಾರು ಕೂಡ ಶೇರ್ ಮಾಡೋದಿಲ್ಲ, ಆದಷ್ಟು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಮತ್ತು ಈ ಒಂದು ಬಸ್ ಹೇಗಿದೆ ಅಂತ ತಡೆ ಕಮೆಂಟ್ ಮಾಡಿ. ನಮ್ಮ ಕರ್ನಾಟಕದ ಬಸ್ ಯಾರ್ದು ಗುರು ನೀವು ಎಲ್ಲರೂ ಕೂಡ ನೋಡಿದ್ರ, ಇಷ್ಟೊತ್ತೆಲ್ಲ ಕೂಡ ಹೇಳಿದ್ದೀನಿ. ಸೊ ನಿಮ್ಗೆಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ತಡೆ ಕಮೆಂಟ್ ಮಾಡಿ. ಓಕೆ ಗುರು, ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೆಲ್ಲರೂ ಕೂಡ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.